ದೇಶದ ಪ್ರಥಮ ವಂದೇ ಮೆಟ್ರೋಗೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆಯನ್ನ ಕೊಟ್ಟಿದ್ದಾರೆ. ದೇಶದ ಮೊದಲ ವಂದೇ ಮೆಟ್ರೋ, ಈ ಮೆಟ್ರೋಗೆ ನರೇಂದ್ರ ಮೋದಿ ಚಾಲನೆಯನ್ನು ಕೊಟ್ಟಿದ್ದಾರೆ. ಭುಜ್ನಿಂದ ಅಹಮದಾಬಾದ್ಗೆ ಮೊದಲ ಸಂಚಾರವನ್ನು ಮಾಡಲಾಗಿದೆ. ಗುಜರಾತ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಸಿರು ನಿಶಾನೆಯನ್ನು ತೋರಿದ್ದಾರೆ. ಸೆಪ್ಟೆಂಬರ್ 17ರಿಂದ ರೈಲಿನಲ್ಲಿ ಸಾರ್ವಜನಿಕರ ಓಡಾಟಕ್ಕೆ ಅವಕಾಶವನ್ನು ಕಲ್ಪಿಸಲಾಗುತ್ತೆ. ಅಂದರೆ ನಾಳೆಯಿಂದ ಚಾಲನೆ ನೀಡಿ ಮೆಟ್ರೋದಲ್ಲಿ ಸ್ವತಃ ಸಂಚರಿಸಿದ್ದಾರೆ ನರೇಂದ್ರ ಮೋದಿ. ಗರಿಷ್ಠ 100 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುವಂತಹ ಒಂದೇ ಮೆಟ್ರೋ ಇದು. ದೇಶದ ಮೊದಲ ವಂದೇ ಮೆಟ್ರೋ ರೈಲಿಗೆ ನರೇಂದ್ರ ಮೋದಿ ಚಾಲನೆ ಕೊಟ್ಟಿದ್ದಾರೆ. ಸ್ವತಃ ಅವರೇ ಚಾಲನೆ ನೀಡಿ ಮೆಟ್ರೋದಲ್ಲಿ ಸಂಚಾರ ಮಾಡಿದ್ದಾರೆ. ವಂದೇ ಮೆಟ್ರೋಗೆ ಇಂದು ಗುಜರಾತ್ನಲ್ಲಿ ಹಸಿರು ನಿಶಾನೆ ತೋರೋ ಮೂಲಕ ಚಾಲನೆಯನ್ನು ಕೊಡಲಾಯಿತು. ಗರಿಷ್ಠ 100 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುವಂತಹ ಮೆಟ್ರೋ ಇದು. 349 ಕಿಲೋಮೀಟರ್ ದೂರವನ್ನು 5.45 ಗಂಟೆಗಳಲ್ಲಿ ಕ್ರಮಿಸಲಿರುವಂತಹ ಅತ್ಯಾಧುನಿಕ ಮೆಟ್ರೋ ಇದು. ಸೊ ಸೆಪ್ಟೆಂಬರ್ 17ರಿಂದ ಸಾರ್ವಜನಿಕರು ಓಡಾಟಕ್ಕೆ ಈ ಮೆಟ್ರೋವನ್ನು ಬಳಕೆ ಮಾಡಿಕೊಳ್ಬಹುದು. ಇದು ದೇಶದ ಪ್ರಥಮ ವಂದೇ ಮೆಟ್ರೋ. ಈ ಮೆಟ್ರೋದ ವಿಶೇಷತೆ ಏನು ಅಂತ ನೋಡೋದಾದರೆ, ವಂದೇ ಮೆಟ್ರೋದಿಂದ ನಗರಗಳ ನಡುವಿನ ಸಂಚಾರ ಕ್ಷೇತ್ರದಲ್ಲಿ ಹೊಸ ಸಂಪರ್ಕ ಕ್ರಾಂತಿಯೇ ಆಗಿದೆ. ಅತ್ಯುತ್ತಮ ದರ್ಜೆಯ ಸೀಟುಗಳಿದ್ದಾವೆ, ಹವಾನಿಯಂತ್ರಿತ ಕ್ಯಾಬಿನ್, ಮಾಡ್ಯುಲರ್ ಇಂಟೀರಿಯರ್ಸ್, ಅಪಘಾತ ತಡೆ ತಂತ್ರಜ್ಞಾನದ ಕವಚ್ ಇದರಲ್ಲಿ ಅಳವಡಿಸಲಾಗಿದೆ. ಬೆಂಕಿ ಅವಘಡ ಪತ್ತೆ ತಂತ್ರಜ್ಞಾನ ಇದೆ, ಎಮರ್ಜೆನ್ಸಿ ಲೈಟ್ಗಳ ಅಳವಡಿಕೆಯಾಗಿದೆ. ಆದರೆ 12 ಬೋಗಿಗಳನ್ನು ಒಳಗೊಂಡಿದೆ. ಒಂದು ಬಾರಿ 1150 ಜನ ಇದರಲ್ಲಿ ಸಂಚಾರವನ್ನು ಮಾಡ್ಬೋದು. ಎಟ್ ಎ ಟೈಮ್ 1150. ಗರಿಷ್ಠ 100ರಿಂದ 130 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತೆ ಈ ಮೆಟ್ರೋ. ಭುಜ್ ಅಹಮದಾಬಾದ್ ನಡುವಿನ ಸಂಚಾರದ ಶುಲ್ಕ ಎಷ್ಟು? 455 ರೂಪಾಯಿ. 150 ಕಿಲೋಮೀಟರ್ ಅಂತರದ ನಗರಗಳ ನಡುವಿನ ಸಂಪರ್ಕಕ್ಕೆ ಸೀಮಿತವಾಗಿರುವಂತಹ ಯೋಜನೆ ಇದು. ಸೊ 349 ಕಿಲೋಮೀಟರ್ವನ್ನು 5.75 ಗಂಟೆಯಲ್ಲಿ ಕ್ರಮಿಸುತ್ತೆ ಮೆಟ್ರೋ ಮೂಲಕ ಸಂಚಾರ ಮಾಡೋದ್ರಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.